Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode forty four. ಇಂದಿನ ಸಂಚಿಕೆಯಲ್ಲಿ ಆದಿ ಗೀರಿದ್ದ ಕಡೆ ಆಯಿಂಟ್ಮೆಂಟ್ ಹಾಕಿ ಆದಿಯ ತಲೆ ಸವರಿ, ಇನ್ನ ನಾನೇ ಇರ್ತೀನಿ ನಿನ್ನ ಜೊತೆ, ಈ ಏಕೆ ದಾಟಿ ಮುಟ್ಟಗೊಂಡು ಯಾರಿದ್ದಾರೆ ನೋಡೋಣ ಎಂದು ಕಣ್ಣು ಸಣ್ಣ ಮಾಡಿ ಅಲ್ಲಿಂದ ಹೊರ ನಡೆದ. ಮುಂದೆ ಹೊರಗೆ ಬಂದವನು ಎಲ್ಲರನ್ನೂ ಊಟ ಮಾಡೋಕೆ ಕರ್ಕೊಂಡೋದ. ಅಲ್ಲಿ ರಾಧಾ ಅಜ್ಜಿ ಏನಾಗಿದೆ ಹುಡುಗಿಗೆ ಎಂದರು. ಅವರಿಗೆ ಇಲ್ಲಿ ಏನು ನಡೀತಿದೆ ಅನ್ನೋ ಐಡಿಯಾ ಇಲ್ಲ ಪಾಪ. ಸುಪ್ರಿಯಾ ಅವರು, ನಕ್ಷತ್ರ ಗಾಡಿಗೆ ಯಾರೋ ಅಡ್ಡ ಬಂದಿದ್ದಾರೆ, ನಕ್ಷತ್ರ ಗುದ್ದಿಸಿದಳಂತೆ, ಅದಕ್ಕೆ ಎದ್ರಿ ಎಂದು ನೀವು ಊಟ ಮಾಡಿ ಅಮ್ಮ ಎಂದು ಆದಿ ಬಂದಿದ್ದಾನಲ್ಲ ಎಲ್ಲ ಸರಿಯಾಗುತ್ತೆ ಎಂದರು. ರಾಧಾ ಅವರು ಆದಿ ಕಡೆ ನೋಡಿ, ನೀನು ನಿನ್ನ ಅಪ್ಪ ಕೆಲವು ಹೋಲಿಕೆಯಲ್ಲಿ ಒಂದೇ ಎಂದು ಕಣ್ಣು ತುಂಬ ಅವನನ್ನು ನೋಡಿದ್ರು. ಆದಿ ಊಟ ಮಾಡಿ ತನ್ನ ರೂಮ್ಗೆ ಹೋಗುವ ಮುನ್ನ ತನ್ನ ತಾಯಿ ಟ್ಯಾಬ್ಲೆಟ್ ತಗೊಂಡ್ರಾ ಎಂದು ವಿಚಾರಿಸಿ ಆದ್ಯ ರೂಮ್ಗೆ ಹೋಗ್ತಾನೆ. ಅಲ್ಲಿ ಆದ್ಯ ನಿದ್ದೆ ಮಾಡಿದ್ಲು. ಬ್ಲಾಂಕೆಟ್ ಒದಿಸಿ ಸುಪ್ರಿಯ ಅವ್ರಿಗೆ, ಅಮ್ಮ ಅವಳ ಜೊತೆ ಮಲಗಿ ಯಾಕೋ ತುಂಬ ಹೆದರಿದ್ದಾಳೆ ಎಂದ. ಸುಪ್ರಿಯಾ ಎಲ್ಲ ವಿಷಯ ಗೊತ್ತಿದ್ರಿಂದ ಆದಿ ಬಳಿ ಕೇಳದೆ ಹ್ಞೂ ಎಂದು ನೀನೇನು ಚಿಂತೆ ಮಾಡಬೇಡ ಆದಿಪುಟ್ಟ, ನಾನು ನೋಡ್ಕೋತೀನಿ ಎಂದು ಹೇಳಿದ್ರು. ಅಲ್ಲಿಂದ ಆದಿ ತನ್ನ ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿದವನಿಗೆ ಅವಳಿಗೆ ಎಂಥ ಡೋಸ್ ಹಾಕಿದ್ರು ಅಷ್ಟು ಸುಸ್ತಾಗೋ ಥರ. ಅವನು ನೋಡಿದ್ರೆ ನಾನು ಜಸ್ಟ್ ನೋಡಿದ್ದು ಅಷ್ಟೇ ಅಂತಾನೆ. ಆದರೆ ಆ ಜ್ಯೂಸ್ಗೆ ಡ್ರಗ್ಸ್ ಮಿಕ್ಸ್ ಮಾಡಿದ್ದು ಯಾರು ಎಂದು ಯೋಚಿಸಿ ಯಾರಿಗೋ ಕಾಲ್ ಮಾಡಿ ನಾನು ಹೇಳಿದ್ದು ಎಂದ. ಆ ಕಡೆಯಿಂದ, ಸರ್ ಆ ಡ್ರಗ್ಸ್ ಇಲ್ಲಿದ್ದಲ್ಲ, ಅದನ್ನು ಫಾರಿನಿಂದ ತಂದಿರೋದು, ಅದನ್ನು ಒಬ್ಬ ಸಪ್ಲೈ ಮಾಡುವ ಹುಡುಗನಿಗೆ ಕೊಟ್ಟಿರೋದು. ಆ ಹುಡುಗನನ್ನು ವಿಚಾರಿಸಿದ್ರೆ ಕೊಟ್ಟವನು ಕಣ್ಣಿನ ಮಾಸ್ಕ್ ಹಾಕಿದ್ದ, ಅದು ಬಿಟ್ಟು ಏನು ನನಗೆ ಗೊತ್ತಾಗಲಿಲ್ಲ ಎಂದ. ಮತ್ತೆ ಸರ್ ಆ ಹುಡುಗನಿಗೆ ಕೊಟ್ಟಿರೋದು ಕಾಸ್ಟ್ಲಿ ಅಮೌಂಟು, ಒಂದು ಚಿಕ್ಕ ಕೆಲಸಕ್ಕೆ. ಹೀಗೆ ಯಾರಾದರೂ ಅಷ್ಟು ಯೂಸ್ ಅಮೌಂಟ್ ಕೊಡೋಕ್ಕೆ ಸಾಧ್ಯ ಅಂದರೆ ಅವ್ರು ಯಾರೋ ಚೆನ್ನಾಗಿ ರಿಚ್ ಇರೋರೇ ಎಂದ. ಆದಿ ಅದು ಗೊತ್ತು ಬಟ್ ಎಂದು ಓಕೆ, ಅವನಿಗೆ ಹೊಟ್ಟೆಗೆ ಏನು ಕೊಟ್ರಿ ಎಂದ. ಆ ಕಡೆಯಿಂದ, ಸರ್ ನೀವು ಹೇಳಿದಂತೆ ಖಾರದನ್ನ ಸರ್ ಎಂದ. ಆದಿ ಮರ್ಮವಾಗಿ ನಗು ಚೆಲ್ಲಿ, ತಿನ್ನಲಿ, ಆ ಹಸಿ ಗಾಯಕ್ಕೆ ಸ್ವಲ್ಪ ಖಾರ ಹಾಕಿ ಇನ್ನೂ ಚೆನ್ನಾಗಿರುತ್ತೆ, ಅವನು ಹಾಕೋ ಕಣ್ಣೀರು ಕೌಂಟ್ಲೆಸ್ ಆಗಿರಬೇಕು ಎಂದು ಫೋನ್ ಇಟ್ಟವನು ಕೋಲ್ಡ್ ಲುಕ್ ಕೊಟ್ಟು ಮೂಗುಜ್ಜಿ, ಏಕೆ ಫ್ಯಾಮಿಲಿ ತಂಟೆಗೆ ಬಂದರೆ ಯಾಕಾದರೂ ಭೂಮಿಗೆ ಬಂದು ಅನ್ನಿಸ್ಬೇಕು ಎಂದು ಫೋನ್ ಇಟ್ಟು ಇನ್ನೊಮ್ಮೆ ಆದ್ಯನ ನೋಡೋಕ್ಕೆ ಹೋಗ್ತಾನೆ. ಸುಪ್ರಿಯಾ ಅವರು ಅಲ್ಲೇ ಪಕ್ಕದಲ್ಲಿ ಮಲಗಿದ್ರು, ಆದ್ಯ ಪಕ್ಕ. ಆದಿ ಒಳಗೋಗಿ ಅವಳ ತಲೆ ಮುಟ್ಟಿ ನೋಡ್ದ. ಜ್ವರ ಏನೂ ಇರಲಿಲ್ಲ. ತಲೆ ಸವರಿ ಹೊರಗೋದ. ಅದನ್ನು ನೋಡಿದ ಸುಪ್ರಿಯಾ ಮಲಗಿದ್ರು. ಡೋರ್ ತೆಗೆಯೋ ಸೌಂಡ್ ಆಗಿದ್ದು ನೋಡಿ ಕಣ್ಮುಚ್ಚಿ ಹಾಗೆ ಮಲಗಿದವರಂತೆ ಇದ್ರು. ಈಗ ಆದಿ ಹೋಗಿದ್ದು ನೋಡಿ ಕಣ್ಬಿಟ್ಟು, ಆದಿ ನಕ್ಷತ್ರನ ತುಂಬ ಇಷ್ಟಪಡ್ತಾನೆ, ರಮೇಶ್ ಬಾಬನ್ ಥರ. ಇವನು ಬಾಯಿ ಬಿಟ್ಟು ಪ್ರೀತಿನ ಹೇಳ್ಕೊಳ್ಳಲ್ಲ, ಆದರೆ ಇವ್ರು ಯಾವತ್ತೂ ಸೆಕ್ಯೂರ್ ಮಾಡ್ತಾರೆ. ಅವರು ಹೆಣ್ಮಕ್ಳನ್ನ ಪ್ರೊಟೆಕ್ಟ್ ಮಾಡೋ ರೀತಿಲೇ ಅವರು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಎಂದುಕೊಂಡ್ರು. ಬೆಳಿಗ್ಗೆ ಬೇಗ ಎದ್ದ ಆದಿ ಎಂದಿನಂತೆ ತನ್ನ ಪ್ರಾಕ್ಟೀಸ್ ಸ್ವಲ್ಪ ಸಮಯ ಮಾಡ್ತಿದ್ದ, ಮನಸ್ಸಿನ ನೆಮ್ಮದಿಗಾಗಿ. ಹೊರಗೆ ಬಂದವನು ಸೀದಾ ಆದ್ಯ ರೂಮ್ಗೆ ಹೋದ. ಆಗಲೇ ಸುಪ್ರಿಯಾ ಅವರು ಎದ್ದೋಗಿದ್ರು. ಮುದ್ದಾಗಿ ಕೆನ್ನೆಗೆ ಕೈ ಕೊಟ್ಟು ಪಿಲ್ಲೋ ಹಿಡಿದು ಮಲಗಿರುವ ಹುಡುಗಿ ನೋಡಿ ತಲೆ ಸವರಿ, ಎಲ್ಲಾದರೂ ಹೊರ ಕರ್ಕೊಂಡು ಹೋಗಬೇಕು ಪಾಪ ಎಂದುಕೊಂಡು ಎದ್ದು ಹೋಗುವ ಆದಿ ಕೈ ಹಿಡಿದ್ಲು ಆದ್ಯ. ಆದಿ ಹಿಂದೆ ತಿರುಗಿ ನೋಡ್ದ. ಆದ್ಯ, ಗುಡ್ ಮಾರ್ನಿಂಗ್ ಆದಿ ಎಂದಳು. ಮುಖ ಸ್ವಲ್ಪ ಗೆಲುವಾಗಿತ್ತು. ಆದಿ, how you feeling now ಎಂದ ಪೊಲೈಟ್ ಆಗಿ. ಆದ್ಯ, ಫೀಲಿಂಗ್ ಬೆಟರ್ ಎಂದು ಆದಿ, ನನ್ನ ಎಲ್ಲಾದರೂ ಕರ್ಕೊಂಡೋಗು ಆದಿ, ಮೈಂಡ್ ರಿಲ್ಯಾಕ್ಸ್ ಆಗ್ತಿಲ್ಲ ಎಂದಳು ತುಸು ಸಪ್ಪೆ ಮುಖ ಮಾಡಿ. ಆದಿ, ಓಕೆ ರೆಡಿಯಾಗು, ಮಂಗ್ಳೂರ್ಗೆ ಹೋಗೋಣ ಎಂದ. ಆದ್ಯ ಓಕೆ ಎಂದು ಅಮ್ಮ ಎಂದಳು. ಆದಿ, ನಾನು ಹೇಳ್ತೀನಿ, ಬಟ್ ಅದಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗೋಣ ಸರಿನಾ ಎಂದ. ಆದ್ಯ ಓಕೆ ಎಂದು ತಲೆ ಆಡಿಸಿ, ನಾನು ಅಂಕಲ್ಗೆ ಕಾಲ್ ಮಾಡಬೇಕು ಎಂದಳು. ಆದಿ, ಯಾಕೆ ನಿನ್ನ ಫೋನ್ ಏನಾಯಿತು ಎಂದ. ಆದ್ಯ, ಗೊತ್ತಿಲ್ಲ ಆದಿ, ಆ ಗಾಬರಿನಲ್ಲಿ ಎಲ್ಲೋ ಕಳೆದುಕೊಂಡಿದ್ದೀನಿ ಎಂದಳು. ಆದಿ ನಿಟ್ಟುಸಿರು ಬಿಟ್ಟು, ಅದರಲ್ಲಿ ಯಾವ ಎವಿಡೆನ್ಸ್ ಏನೂ ಇಲ್ಲ ಅಲ್ವಾ ಎಂದ. ಆದ್ಯ, ಇಲ್ಲ, ಬಟ್ ಅದರಲ್ಲಿ ನನ್ನ ಫೋಟೋ ಬಿಟ್ಟು ನಿನ್ನದು ಇದ್ದು ಎಂದಳು ಕಿರುಗಣ್ಣಲ್ಲೇ ಅವನ ಕಡೆ ನೋಡಿ. ಆದಿ ವಾರೆ ಕಣ್ಣಲ್ಲಿ ಅವಳನ್ನು ನೋಡಿ ಹುಬ್ಬರಿಸಿ, ಅದ್ಯಾವಾಗ ತಗೊಂಡಿದ್ದು ಎಂದ ತುಸು ಕನ್ಫ್ಯೂಸ್ನಲ್ಲೇ. ಆದ್ಯ, ಅದು ಗೋವಾದಲ್ಲಿ ಜಸ್ಟ್ ಮೂರು ಫೋಟೋ ಅಷ್ಟೇ ಎಂದಳು. ಆದಿ ತನ್ನ ಕೆನ್ನೆಗೆ ಕೈ ಕೊಟ್ಟು, ಅಷ್ಟೆಲ್ಲ ರೂಢಾಗಿರುವ ಹುಡುಗಿ ನನ್ನ ಫೋಟೋ ಯಾಕೆ ತಗೊಂಡಿದ್ದೆ It's offence ಎಂದ ಅವಳನ್ನೇ ಗುರಾಯಿಸುವಂತೆ ನೋಡುತ್ತಾ. ಆದ್ಯ ಮೂತಿ ತಿರುಗಿಸಿ, ಯಾವ ಅಫೆನ್ಸ್? ಏನಾದರೂ ಬ್ಯೂಟಿಫುಲ್ ಇರುವುದನ್ನು ನೋಡಿದಾಗ ಫೋಟೋ ತಗೋತೀವಿ ಅಲ್ವಾ, ಸೊ ಅದು ಹೀಗೆ ಎಂದಳು. ಆದಿ ಒಮ್ಮೆ ಕೆಮ್ಮಿ, ಅಂದರೆ ನಾನು ಹ್ಯಾಂಡ್ಸಮ್ ಅಂತನಾ ಎಂದ ತನ್ನ ಹುಬ್ಬೇರಿಸಿ. ಆದ್ಯ, ನನ್ನ ಫ್ರೆಂಡು ಅಚಲ ಹೇಳಿದ್ಲು, ಅದಕ್ಕೆ ಫೋಟೋ ತಗೊಂಡಿದ್ದೆ ಎಂದಳು. ಆದಿ ಅವಳನ್ನೇ ನೋಡಿ ತನ್ನ ತುಟಿ ಕಚ್ಚಿ, ನಿನ್ನ ಫ್ರೆಂಡು ಚೆನ್ನಾಗಿದ್ದಾಳ ಎಂದ ಹುಬ್ಬೇರಿಸಿ. ಆ ಮಾತು ಕೇಳಿದ ಆದ್ಯ ಸಣ್ಣ ಕಣ್ಣು ಮಾಡಿ ಕೋಪದಲ್ಲಿ ಸಂಪಿಗೆ ಅಂತ ಮೂಗು ಅರಳಿಸಿ ಹುಬ್ಬು ಗಂಟಿಕ್ಕಿ ನನ್ನಷ್ಟೇನಿಲ್ಲ ಎಂದಳು ತುಸು ಕೋಪದಲ್ಲೇ. ಆದಿ, ನಿನ್ನ ಯಾರು ಚೆನ್ನಾಗಿದೀಯಾ ಅಂದಿದ್ದು ಎಂದ ಹುಬ್ಬೇರಿಸಿ. ಆ ಮಾತು ಕೇಳಿದ ಆದ್ಯ ಅವನ ಮೇಲೆ ಪಿಲ್ಲೋ ಎಸೆದು ಸೀದಾ ಅವನ ಕಾಲರ್ಗೆ ಕೈ ಹಾಕಿ, ಹೀಗೇಳು ಹೇಗಿದ್ದೀನಿ ಅಂತ ಕೇಳಿದ್ಲು ಅವನ ಹತ್ರ ಬಂದು. ಆದಿ ಅವಳನ್ನು ನೋಡಿ ಅವನ ಕೈಯಿಂದ ಅವಳು ಕಾಲರ್ ಹಿಡಿದಿದ್ದು ಬಿಡಿಸಿಕೊಳ್ಳೋಕೆ ಒಂದೇ ನಿಮಿಷದಲ್ಲಿ ಅವಳ ಕೈ ಲಾಕ್ ಮಾಡಿದ್ದ. ಆದ್ಯ ಅವನನ್ನೇ ಕೋಲ್ಡ್ ಲುಕ್ನಲ್ಲಿ ನೋಡಿದ್ರೆ ಆದಿ, ನೀನು ತಗೊಂಡಿದ್ದ ಡ್ರಗ್ಸ್ ತುಂಬ ಡೇಂಜರ್, ಅದನ್ನು ಮೂರು ಸಲ ತಗೊಂಡ್ರೆ ಮತ್ತೆ ಮತ್ತೆ ಅದನ್ನು ತಗೋಬೇಕು ಅನಿಸುತ್ತೆ, ಅದೊಂಥರ ಅಡಿಕ್ಷನ್ ಡ್ರಗ್
ಎಂದ ಅವಳ ಮುಖನೇ ದಿಟ್ಟಿಸಿ ನೋಡುತ್ತಾ. ಆದ್ಯ ಸ್ವಲ್ಪ ಯೋಚಿಸಿ, ಎಸ್, ಅದನ್ನು ನಾನು ಥಿಂಕ್ ಮಾಡಿದೆ, ಯಾಕಂದರೆ ನಾನು ನನ್ನ ಬ್ಲಡ್ ಸ್ಯಾಂಪಲ್ ಕಳಿಸಿದ್ದೆ, ಅದರ ರಿಪೋರ್ಟ್ ಕೇಳಬೇಕು ಎಂದು. Aadi, I want buy new phone ಎಂದಳು ಎರಡು ತುಟಿ ಪ್ರೆಸ್ ಮಾಡಿ.
ಆದಿ ತಲೆ ಆಡಿಸಿ ಲಾಕ್ ಮಾಡಿದ ಅವಳ ಕೈ ಬಿಟ್ಟು, ಇನ್ನರ್ಧ ಗಂಟೆಲಿ ಇಲ್ಲಿರುತ್ತೆ, ನೀನು ಫ್ರೆಶ್ ಆಗು ಆ್ಯಂಡ್ not bad, ಬೇಗ ನಿನ್ನ ಸ್ಟ್ರೆಂತ್ ವಾಪಸ್ ಬಂದಿದೆ, ಅಂದರೆ ಟ್ಯಾಬ್ಲೆಟ್ ವರ್ಕ್ ಆಗಿದೆ ಎಂದ. ಆದ್ಯ, ಆದಿ ನಿನಗೆ ಆ ಟ್ಯಾಬ್ಲೆಟ್ ಎಂದಳು ತುಸು ಕನ್ಫ್ಯೂಸ್ನಲ್ಲೇ. ಆದಿ ಮುಗುಳ್ನಕ್ಕು, ನಾನು ಮೈಕಲ್ ಶಿಷ್ಯ ಮಾತ್ರ ಅಲ್ಲ, ಬ್ರಾಡ್ಲಿ ಅವರ ನೆಚ್ಚಿನ ಶಿಷ್ಯ ಕೂಡ ಅರಿಯಪ್ ಎಂದು ಅಲ್ಲಿಂದ ಹೋದವನನ್ನೇ ಆದ್ಯ ನೋಡುತ್ತಾ ಶಾಕ್ ಆದರೂ ಖುಷಿ ಆಯಿತು. ಮುಗುಳ್ನಕ್ಕು, ನನ್ನ ಗುರುಗಳು ಎಂದು ಹುಬ್ಬು ಬೆಸೆದು ಅವರು ಹೇಳುತ್ತಿದ್ದ ಬ್ರಿಲಿಯಂಟ್ ಸ್ಟೂಡೆಂಟ್ ಆದಿನ ಅಷ್ಟು ದೊಡ್ಡ ಇನ್ಸ್ಟಿಟ್ಯೂಟ್ ಜವಾಬ್ದಾರಿ ಬೇಡ ಅಂತ ಬಂದಿದ್ದು ಆ ದಿನ ಎಂದು ಆಶ್ಚರ್ಯಪಟ್ಲು.
ಹಾದಿ ಫ್ರೆಶ್ ಆಗಿ ತಿಂಡಿಗೆ ಬಂದಾಗ ಆಲ್ರೆಡಿ ಸುಧಾ ರಮೇಶ್ ಇಬ್ಬರು ಇವನಿಗಾಗಿ ಕಾದಿದ್ರು. ಅಮ್ಮ ಟ್ಯಾಬ್ಲೆಟ್ ತಗೊಂಡ್ರಾ ಎಂದು ಹೇಳಿ ನೆಕ್ಸ್ಟ್ ವೀಕು ಒಂದು ಟ್ರಿಪ್ ಅರೇಂಜ್ ಮಾಡಿದ್ದೀನಿ, ಸೊ ಎಲ್ಲರೂ ಹೋಗೋಣ ಎಂದವನು ರಾಧಾ ಅಜ್ಜಿ ಕಡೆ ನೋಡಿ, ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಜ್ಜಿ ಎಂದ. ರಾಧಾ ಅವರು ಎಕ್ಸೈಟ್ ಆಗಿ ಏನಾದಿ ಅದು ಎಂದರು. ಆದಿ ಅಜ್ಜಿ ಕಡೆ ನೋಡಿ, ಅದು ಸರ್ಪ್ರೈಸ್ ಅಜ್ಜಿ ಎಂದು ನಕ್ಕು ತಿಂಡಿ ಮುಗಿಸಿ ಮೇಲೋದ. ಅಲ್ಲಿ ಆದ್ಯ ರೆಡಿ ಆದ್ಲಾ ಎಂದು ಕೇಳಬೇಕು ಎಂದುಕೊಂಡು ತಾನೇ ಹೋಗ್ತಾನೆ. ಆಲ್ರೆಡಿ ಆದ್ಯ ರೆಡಿಯಾಗಿ ನಿಂತಿದ್ಲು. ಆದಿ, ಹೊರಡೋಣ್ವಾ, ಹೊರಗೆ ತಿಂಡಿ ಮಾಡಿವಂತೆ, ನಾನು ಹೋಗ್ತಿದ್ದೀನಿ, ನೀನು ಫೈವ್ ಮಿನಿಟ್ಸ್ ಬಿಟ್ಟು ಬಾ ಎಂದ. ಅಲ್ಲಿಂದ ಆದಿ ಸೀದಾ ತನ್ನ ಫೋನ್ ಹಿಡಿದು ಮಾತಾಡ್ತಾ, ಅಮ್ಮ ಅಪ್ಪ ಬಾ ಎಂದು ಹೋದವನು ಆದ್ಯನ ಕಳಿಸಿ ಅಪ್ಪ ಎಂದು ಅವರಪ್ಪನಿಗೆ ಮೆಸೇಜ್ ಮಾಡ್ದ. ರಮೇಶ್ ಅವರು ತಿಂಡಿ ಮಾಡಿ ನಕ್ಷತ್ರ ರೂಮ್ಗೋಗಿ ಕರ್ಕೊಂಡು ಹೊರಬಂದು ಆದಿ ಕಾರ್ಗೆ ಬಿಟ್ಟು, ಹುಷಾರು, ಯಾವುದೇ ರಿಸ್ಕ್ ಬೇಡ ಎಂದರು ತುಸು ಗಂಭೀರವಾಗಿ. ತನ್ನ ತಂದೆ ಮುಖ ನೋಡಿದ ಆದಿ, ನೋ ಪ್ರಾಬ್ಲಮ್ ಅಪ್ಪ ಎಂದು ಕಾರ್ ಸ್ಟಾರ್ಟ್ ಮಾಡ್ದ. ಅವನು ಮೊದಲು ಹುಡುಗಿಗೆ ತಿಂಡಿ ತಿನ್ನಿಸಿ ಅವನು ಹೋಗೋದು ಒಂದು ಬಿಲ್ಡಿಂಗ್ ಮೇಲೆ. ಅಲ್ಲಿ ಒಂದು ಎಂಡಿಂಗ್ ರೂಮ್ ಮುಂದೆ ಒಬ್ಬ ಬಂದು ಆದಿ ನೋಡಿ ಶಲ್ಯೂಟ್ ಮಾಡಿ ಸರ್ ಎಂದ. ಆದಿ ಅವನೆಲ್ಲಿ ಎಂದ. ಆ ವ್ಯಕ್ತಿ ರೂಮ್ ತೆಗೆದು ತೋರಿಸ್ದ. ಅಲ್ಲಿ ನಾಯಿಯಂತೆ ಬಿದ್ದಿದ್ದ. ಆದ್ಯನ ಟಚ್ ಮಾಡಿದವ. ಆದಿ ಒಮ್ಮೆ ಆದ್ಯ ಕಡೆ ನೋಡಿ, ನೀನು ಇಲ್ಲೇ ಇರು ಎಂದ. ಆದ್ಯ ನೋ, ನಾನು ಬರ್ತೀನಿ ಎಂದಳು. ಆದಿ ಹ್ಞೂ ಎಂದು ಕತ್ತಾಡಿಸಿ ಒಳಗೆ ಕರ್ಕೊಂಡೋಗ್ತಾನೆ. ಅವನ ಮುಖ ನೋಡಿದವಳು ಒಂದು ಕ್ಷಣ ನೋಡೋಕೆ ವಿಕಾರವೆನಿಸಿ ಆದಿ ಶೋಲ್ಡರ್ ಹಿಡಿದು ಮುಖ ಮುಚ್ಚಿದ್ಲು. ಆದಿ ಅವಳ ಕೈ ಹಿಡಿದು ಸಮಾಧಾನ ಮಾಡುವಂತೆ ಕೂಲ್ ಎಂದು ಹೊರಗೋಗು ಈಗ ಎಂದ ತುಸು ಗಂಭೀರವಾಗಿ. ಆದ್ಯ ಆದಿ ಎಂದಳು. ಆದಿ, I know ನೀನೇ ಡಾಕ್ಟರ್, ಬಟ್ ಈ ರೀತಿ ನೀನು ನೋಡೋದು ನನಗೆ ಇಷ್ಟ ಇಲ್ಲ ಎಂದ ತುಸು ಹುಬ್ಬು ಕಂಡಿಕ್ಕಿ. ಆದ್ಯ ಓಕೆ ಎಂದು ತಲೆ ಆಡಿಸಿ ಅಲ್ಲಿಂದ ಹೊರ ನಡೆದಳು. ಆದಿ ಎದ್ದು ಅವನಿಗೆ ನಿನ್ನ ಕಡೆಯಿಂದ ಯಾವುದೇ ಯೂಸ್ ಇಲ್ಲ ಎಂದು ಬೆನ್ನಿನ ಮೂಳೆಗೆ ಬಲವಾಗಿ ಹೊಡೆದು ಜಸ್ಟ್ ಥ್ರೋ ಔಟ್ ಎಂದು ಹೊರ ನಡೆದವನ ಕಣ್ಣು ಕೋಪದಲ್ಲಿ ಇದೆ. ಆದಿ ಕೋಪ ನೋಡಿದ ಆದ್ಯ ಅವನನ್ನು ಇಷ್ಟು ಕೋಪದಲ್ಲಿ ನೋಡಿ ಆದಿ ಎಂದಳು. ಆದಿ, ಹೆಣ್ಣು ಮಕ್ಕಳ ವಿಷಯದಲ್ಲಿ ಯಾರು ಹೀಗೆ ಟ್ರೈ ಕೂಡ ಮಾಡಬಾರ್ದು, ಅವ್ರಿಗೆ ಇಂಥ ಶಿಕ್ಷಣೆ ಸಿಗೋದು ಎಂದ ಹುಬ್ಬು ಕಂಟಿಕ್ಕಿ. ಆದ್ಯ, ಏನು ಮಾಡಿದೆ ಆದಿ ಎಂದಳು ತುಸು ನರ್ವಸ್ನಲ್ಲೇ.
ಆದಿ ತನ್ನ ಹುಪ್ಪೇರಿಸಿ ಬ್ಯಾಕ್ ಬೋನ್ ಕತೆ ಮುಗೀತು ಎಂತ ಮುಷ್ಟಿ ಬಿಗಿ ಹಿಡಿತು. ಆದ್ಯ ಅವನೇನೆ ನೋಡುತ್ತಾ ಆದಿ ಎಂದಳು ಶಾಕ್ನಲ್ಲಿ. ಅಷ್ಟೇ ಕೂಲಾಗಿದ್ದ ಆದಿ ಕೋಪದಲ್ಲಿ ಹೆಣ್ಣಿನ ಮೇಲೆ ಗಂಡಸ್ತನ ತೋರಿಸೋ ಇಂಥ ಲುಚ್ಚಗಳನ್ನು ಬೀದಿ ಹೆಣ ಮಾಡಬೇಕು, ಆದರೆ ನಾನು ಅದನ್ನು ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಭಿಕ್ಷೆ ಬೇಡಬೇಕು, ಹಾಗೆ ಮಾಡ್ತಿದ್ದೀನಿ. ಬದುಕೋಕ್ಕೂ ಆಗದೆ ಸಾಯೋಕ್ಕೂ ಆಗದೆ ಇರಬೇಕು, ಅದೇ ಅವನಿಗೆ ನಾನು ಕೊಡೋ ಶಿಕ್ಷೆ ಎಂದು ಅಲ್ಲೇ ಇದ್ದ ಗೋಡೆಗೆ ಗುದ್ದಿ ಕೋಪ ಹೊರಗಾಕ್ತ. ಅವನ ಕೋಪ ನೋಡಿದ್ದ ಆದ್ಯ ಮನದಲ್ಲೇ ಯಾಕೀಗೆ ಆದಿ ಹರಾಸ್ಮೆಂಟ್ ಅಂದರೆ ಇಷ್ಟು ಕೋಪ ಮಾಡ್ಕೋತಾರೆ, ಏನೋ ಇಲ್ಲಿ ವಿಷ ಇದೆ ಎಂದು ಅವನನ್ನೇ ನೋಡ್ತಾ ನಿಂತಳು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.